ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರತಿಭೆಯನ್ನು ಕೇವಲ ಪಠ್ಯಪುಸ್ತಕಗಳಿಂದ ಹಾಗೂ ಅಂಕಗಳಿಂದ ನೋಡದೆ ಪಠ್ಯೇತರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರಿಂದ ಪ್ರತಿಭಾನ್ವಿತರಿಗೆ ಅವಕಾಶ ಸಿಗಲಿದೆ ಎಂದು ಮೇಲೂರು ಕ್ಲಸ್ಟರ್ನ CRP ಶೀಲಾ ಎಂ ಅವರು ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೇಲೂರು ಕ್ಲಸ್ಟರ್ ಮಟ್ಟದ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಪ್ರತಿಭಾನ್ವೇಷಣೆಯೇ ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶ. ಇದೊಂದು ಸುಂದರ ಕಾರ್ಯಕ್ರಮ. ಸುಮಾರು ಮುನ್ನೂರೈವತ್ತು ಮಕ್ಕಳು ನಮ್ಮ ಮೇಲೂರು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳ ಪೋಷಕರು, ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯಿತಿಯವರು ಎಲ್ಲರೂ ಕೂಡ ಈ ಒಂದು ಸುಂದರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಪ್ರತಿಭಾ ಕಾರಂಜಿ ಅನ್ನೋದು ಕಲಾ ಪ್ರತಿಭೆಗಳ ಹಬ್ಬ, ಚಿಣ್ಣರ ಹಬ್ಬ. ಪೋಷಕರಿಗಲ್ಲದೆ ಸಾರ್ವಜನಿಕರು ಕೂಡ ಖುಷಿ ಪಡ್ತಕ್ಕಂಥ ಹಬ್ಬ. ಮಕ್ಕಳ ಪ್ರತಿಭೆಯನ್ನ ತಂದೆ ತಾಯಿಗಳು ಹತ್ತಿರದಿಂದ ಕಣ್ಣು ತುಂಬಿಕೊಳ್ತಕ್ಕಂತಹ ವೇದಿಕೆ ಇದಾಗಿದೆ. ಹಾಗೆಯೇ ಇದು ಒಂದು ಕೇವಲ ಒಂದು ತಿಂಗಳ ಕಾರ್ಯಕ್ರಮ ಮಾತ್ರ ಆಗಬಾರ್ದು. ನಿರಂತರವಾಗಿ ಶಾಲೆಗಳಲ್ಲಿ ಪ್ರತಿದಿನ ಈ ಒಂದು ಸುಪ್ತ ಪ್ರತಿಭೆಗೆ ಅವಕಾಶವನ್ನು ಒದಗಿಸಬೇಕು. ಸೂಕ್ತ ಮಾರ್ಗದರ್ಶನ ಹಾಗೆ ನಿರಂತರ ಅಭ್ಯಾಸ, ಸ್ಪರ್ಧೆಗಳು ನಡೀತಾ ಇರಬೇಕು ಅಂತ ಶಿಕ್ಷಕರಿಗೂ ಕೂಡ ತಿಳಿಸಿದ್ದೀವಿ. ಹಾಗೆಯೇ ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರತಿಭೆಯನ್ನು ಕೇವಲ ಪಠ್ಯಪುಸ್ತಕಗಳಿಂದ, ಅಂಕಗಳಿಂದ ನೋಡದೆ ನಾವು ಪಠ್ಯೇತರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದ್ರಿಂದ ಪ್ರತಿಭಾನ್ವಿತರಿಗೆ ಅವಕಾಶ ಸಿಗಲಿದೆ.
ನಂತರ ಮಾತನಾಡಿದ ಶಿಕ್ಷಕ ಸುಂದರಾಚಾರ್ಯ ಅವರು, ಮಕ್ಕಳಲ್ಲಿರುವ ಕಲಾ ಪ್ರತಿಭೆಯನ್ನು ಹೊರಹೊಮ್ಮಲು ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವುದು ಶ್ಲಾಘನೀಯ. ಈ ಹಿಂದೆ ಪ್ರತಿಭೆ ಅನಾವರಣಕ್ಕೆ ಯಾವುದೇ ಅವಕಾಶಗಳು ಇರಲಿಲ್ಲ. ಆದರೆ ಇದೀಗ ಮಕ್ಕಳಲ್ಲಿರುವ ಪ್ರತಿಭೆ ಅನಾವರಣಕ್ಕೆ ತುಂಬಾ ಅವಕಾಶಗಳಿದ್ದು, ಅದನ್ನು ಪ್ರತಿಯೊಂದು ಮಗು ಬಳಸಿಕೊಂಡು ಬೆಳೆಯಬೇಕು ಎಂದರು.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಒಂದು ವತಿಯಿಂದ ವಿಶೇಷವಾಗಿ ನಮ್ಮ ಮೇಲೂರು ಕ್ಲಸ್ಟರ್ನಲ್ಲಿ ಕ್ಲಸ್ಟರ್ ಲೆವೆಲ್ ಪ್ರತಿಭಾ ಕಾರಂಜಿಯನ್ನು ಆಯೋಜನೆ ಮಾಡಲಾಗಿದ್ದು, ಈಗಾಗಲೇ ಮುನ್ನೂರೈವತ್ತಕ್ಕೂ ಹೆಚ್ಚು ಮಕ್ಕಳು ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಮೇಲೂರು ಕ್ಲಸ್ಟರ್ ಒಂದು ವಿಶೇಷ ಏನಂತಂದರೆ, ಎಲ್ಲರೂ ಸಹ, ಎಲ್ಲ ಶಾಲೆಯಲ್ಲಿ ಸಹ ಎಲ್ಲ ಮಕ್ಕಳು ಸಹ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥದ್ದು ವಿಶೇಷ. ಈಗಾಗಲೇ ಎಲ್ಲ ಸಹ ಮಕ್ಕಳೆಲ್ಲ ತುಂಬ ಎಲ್ಲ ಸ್ಪರ್ಧೆಗಳು ಸಹ ಭಾಗವಹಿಸ್ತಾ ಇದ್ದಾರೆ. ಮಕ್ಕಳಲ್ಲಿರುವಂಥ ಒಂದು ಏನು ಸುಪ್ತ ಪ್ರತಿಭೆ ಇದೆಯೋ ಅದನ್ನು ಅನಾವರಣಗೊಳಿಸ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಶಿಕ್ಷಕರ ಪ್ರಮುಖವಾದ ಒಂದು ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಮಕ್ಕಳು ಸಹ ವೇಷಭೂಷಣದಿಂದ ಹಿಡಿದು ಅವರು ಹೇಳುವಂಥ ಒಂದು ಹಾಡಾಗಿರ್ಬೋದು ಅಥವಾ ಅವನಲ್ಲಿರುವಂಥ ಒಂದು ಪ್ರತಿಭೆ ಏನಿದೆಯೋ ಅದನ್ನು ತುಂಬ ಹೊರಚಾಚುವಂಥ ಒಂದು ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಶಿಕ್ಷಣ ಇಲಾಖೆ ಸಹ ಸೂಕ್ತವಾದಂಥ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಎಲ್ಲ ನೀವೆಲ್ಲ ಗಮನಿಸ್ತಾ ಇದ್ದಂಗೆ ಈಗಾಗಲೇ ಎಲ್ಲ ಊಟದ ವ್ಯವಸ್ಥೆ ಅಷ್ಟೇ. ನಾವು ವಿಶೇಷವಾಗಿ ಏನು ಅಂತಂದರೆ ಊಟ ಮತ್ತು ನಮ್ಮ ಈ ಒಂದು ಕ್ಲಸ್ಟರ್ಗೆ ಸಂಬಂಧಪಟ್ಟಂಥ ಏನೆಲ್ಲ ವ್ಯವಸ್ಥೆ ಇದೆಯೋ ಇದೆಲ್ಲ ಸಹ ನಮ್ಮ ಮಾನ್ಯ ಶಾಸಕರು ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿರುವಂಥದ್ದು. ಪ್ರತಿ ವರ್ಷವೂ ಸಹ ನಾವು ಅದೇ ರೀತಿಯಾಗಿ ಮಾಡ್ತಾ ಬಂದಿರುವಂಥದ್ದು. ಆದ್ದರಿಂದ ಮಕ್ಕಳಲ್ಲಿರುವಂಥ ಒಂದು ಏನೋ ಒಂದು ಸ್ಪರ್ಧಾ ಮನೋಭಾವನೆ ಇದೆಯೋ ಅದನ್ನು ಹೊರಚಾಚುವ ಜೊತೆಯಲ್ಲಿ ಇದನ್ನು ರಾಜ್ಯ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ತಗೊಳ್ಬೇಕಾಗಿರುವಂಥ ತಗೊಳ್ಬೇಕು ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು.
ಮೇಲೂರು ಕ್ಲಸ್ಟರ್ನ ಹದಿನಾರು ಶಾಲೆಗಳಿಂದ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು, ಸರ್ಕಾರಿ ಅನುದಾನಿತ, ಅನುದಾನ ರಹಿತ ವಸತಿಯುತ ಶಾಲೆಗಳಿಂದ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಕ್ಯಾರಮಲ್ಲಿ ಸತತವಾಗಿ ಮೂರು ಬಾರಿ ವಿಜೇತರಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿ ಸುಂದರಾಚಾರ್ಯ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಆಂಜನೇಯ, ಕ್ಷೇತ್ರ ಸಮನ್ವಯಾಧಿಕಾರಿ ಲಕ್ಷ್ಮೀನಾರಾಯಣ, ಮೇಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ರಮೇಶ್, ಸದಸ್ಯ ಆರ್ಎ ಉಮೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ K B Aruna, Bhaktarahalli cluster C R P Saritha, E C O Parimala, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಪ್ರೌಢಶಾಲಾ ಶಿಕ್ಷಕ ಎಚ್ಎಂ ಭಾಸ್ಕರ್, ಮಕ್ಕಳು, ಪೋಷಕರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನನ್ನ ಹೆಸರು ಅರುಣ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರು. ನಮ್ಮ ಮೇಲೂರು ಕ್ಲಸ್ಟರಿನಲ್ಲಿ ಈ ದಿನ ಪ್ರತಿಭಾ ಕಾರಂಜಿ ತುಂಬ ವಿಜೃಂಭಣೆ ಸಡಗರದಿಂದ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಮಾನ್ಯ ಸನ್ಮಾನ್ಯ ಶಾಸಕರಾದಂತಹ ಎಮ್ ಎಲ್ ಎ ಅಧ್ಯಕ್ಷರಾದಂತಹ ಉಮೇಶ್ ಸರ್ ಅವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶಶಿ ಶಶಿಕಲಾರವರು ತುಂಬ ಮ- ಬೆಳಗ್ಗೆ ಉದ್ಘಾಟನೆ ಸಮಾರಂಭವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಈ ಒಂದು ಸಮಾರಂಭದ ಯಶಸ್ಸಿಗೆ ಕಾರ್ಯ ಕಾರಣೀಭೂತರಾಗಿದ್ದಾರೆ.